ನಾಯಿ ಬಲ್ಯಕ್ಕ ನಿಯತ್ತೈತಿ,
ಹೌದು.
ಮನುಷ್ಯನ ಬಲ್ಯಕ್ಕ ನಿಯತ್ತಿಲ್ಲ
ಇಲ್ಲ ಅಂತ ಹೇಳ್ಯಾರ.
ಹೇಳಿದ್ರು ಶಿಕ್ಷಕರು.
ಹೌದು.
ಮನುಷ್ಯನ ಬಲ್ಯಕ್ಕ ಏನೂ ಇಲ್ಲ ಅಂತ ಹೇಳಿದ್ರು. ಶಿರಹಟ್ಟಿ ಒಳಗ ನಮ್ಮ ಅಪ್ಪ ಅದಾನ.
ಅದಾನ.
ಅಂದ್ರ ಮುತ್ತಿ ಅದ, ನಿನ್ನ ಮುತ್ತಿ ಅದಾನ.
ಹೌದು.
ಈ ಸಿಟಿಗೆ ಬಾ, ಈ ಮನಿಗೆ ಬಾ ಅಂತ ಹೇಳಿ ಎಷ್ಟು ಕಾಲ ಬಿದ್ರು ಕೂಡ ನಮ್ಮ ಅಪ್ಪ ಬರಲಾಗ್ಯಾನ, ನಾಯರಿ ಏನ್ ಮಾಡ್ಲಿ ಮಗನ ಅಂದ.
ಹೌದು.
ಅವಾಗ 10 ವರ್ಷದ ಮಗ ಹೇಳ್ತದ, ಯಪ್ಪ ವಿಚಾರ ಮಾಡಕ್ ಹೋಗಬೇಡ, ನಿಮ್ಮ ಅಪ್ಪ ಇವತ್ತೇ ನಾ ಕರ್ಸ್ಕೋತೀನಿ ಈ ಮನಿಗೆ ಅಲಕತ್ತು.
ಏನ್ ಹೇಳ್ತಾನ? ಹೋಗ್ಬೇಡ. ಹೌದು.
ಫೋನ್ ಹಚ್ಚಲಕತ್ತು.
ಹಾ.
ಫೋನ್ ಹಚ್ಚದ, ಫೋನ್ದಾಗ ಮುತ್ಯನ ಸಂಗಟ ಮಾತಾಡ್ತಾನ ಮೊಮ್ಮಗ.
ಏನತ್ತ?
ಮುತ್ಯ, ನಾ ನಿನ್ನ ಮೊಮ್ಮಗದಿನು, 10 ವರ್ಷದವಾಗೇನಿ, ನನ್ನ ಮುಖ ನೋಡಕ್ಕೆ ಯಾಕೆ ಬಂದಿಲ್ಲ ಮುತ್ಯ ನೀನು?
ಹಾ. ಹೌದು. ಹಾಗೇನೆ. ಹೌದು.
ನಿನ್ನ ಕೈ ತುತ್ತು ತಿನ್ನಂಗಾಗಲ್ಕತ್ತದ, ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ ಮುತ್ಯ.
ಹೌದು.
ನೀ ಬರತ್ತ ನಾನ ತುತ್ತು ಮಾಡಲ್ಲ, ಊಟ ಮಾಡಲ್ಲ, ಹಂಗೆ ಇರ್ತೀನಿ ಮುತ್ಯ ಆತು ಫೋನ್ದಾಗ.
ಹೌದು.
ಇಷ್ಟು ಹೇಳದ ಕೂಡಲೇ ಶಿರಹಟ್ಟಿ ಒಳಗಿರ್ತಕ್ಕಂಥ ಮುತ್ಯನ ಮನಸ್ಸಿಗೆ ತಳಮಳ ಆಗ್ಲಕತ್ತು.
ಅಲಕತ್ತು.
ಮೊಮ್ಮಗ ಹಿಂಗ ಹಠ ತೊಟ್ಟದ, ಊಟ ಮಾಡಲ್ಲಕತ್ತದ.
ಹೌದು.
ನಾನು ಹೋಗ್ಬೇಕು, ಮೊಮ್ಮಗನ ಮುಖ ನೋಡ್ಬೇಕಂತ ಹೇಳಿ ಅವತ್ತೇ ಬಸ್ಸಿಗೆ ಹತ್ತಿ, ಅವತ್ತೇ ಬಸ್ಸಿಗೆ ಹತ್ತಿ ಸಿಟಿಗೆ ಹೋಗಿ ಸಿಟಿದಿಂದ ಮನಿಗೆ ಹೋದ.
ಹೇಳಿ. ಹಾ. ಹ್ಞೂ.
ಮನಿಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹೌದು.
ಮುತ್ಯಾಗ ನೋಡಿ ಮೊಮ್ಮಗ ಜಿಗದ್ಯಾಡಕತ್ತು.
ಹೌದಾ?
ಏನು
ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ಯಾಗ ಜಿಗಿದಾಡುದು.
ಇವರು ಜಿಗದ್ಯಾಡೋದು ನೋಡಿ ಮನ್ಯಾಗ ನೌಕರಿ ಮಾಡೋವನಿಗೇನು ಖುಷಿ ಆಯ್ತು.
ಖುಷಿ ಆಯ್ತು.
ನೌಕರಿ ಮಾಡೋ ಹೇಳ್ತಾನೆ ಹೆಂಡತಿ ಕರೆದು, ನೋಡು ನಮ್ಮ ಅಪ್ಪಗೆ ಈ ಮನಿಗೆ ಬಾ ಅಂತೇಳಿ ನಾ ಎಷ್ಟು ಕಾಲು ಬಿದ್ರು ಕೂಡ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ.
ಏನತ್ರಿ? ಹಾ. ಬಂದಿಲ್ಲ.
ಯಾವಾಗ ನನ್ನ 10 ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಫಸ್ಟ್ ಟೈಮ್ ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ.
ಹೌದು. ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನಾಗ.
ಬಂಗಾರ ತಾಟ್ನ್ಯಾಗ ಇವತ್ತು ನಮ್ಮ ಅಪ್ಪ ಊಟ ಮಾಡ್ಬೇಕಂದ.
ಹೌದು.
ಯಾಕಾಗಲ್ಲ ಅಂದ್ರೆ ಹೆಂಡತಿ ಬಂಗಾರ ತಾಟ್ನ್ಯಾಗ ತಂದು ಮಾವಗ ಸೊಸಿ ಊಟ ಕೊಟ್ಟಾಳ.
ಹಾ. ಹೌದು.
ಆ ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದು. ಮತ್ತೆಲ್ಲಪ್ಪ?
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿನಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನ ಮುಖ ನೋಡಿ ಮೊಮ್ಮಗನಿಗೊಂದು ತುತ್ತು ತಿನ್ನಿಸಿ ತಾವೊಂದು ತುತ್ತು ತಿನ್ಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ಹಾ.
ಮುತ್ಯನ ಜೊಲ್ಲ ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಬಂಗಾರ ತಾಟ್ನ್ಯಾಗ ಜೊಲ್ಲು ಬೀಳದ ಮನ್ಯಾಗ ಸೊಸಿ ನೋಡಿದ್ರು.
ನೋಡಿದಳು.
ಸೊಸಿ ನೋಡತ್ತಾಳ, ರೀ ರೀ ನಿಮ್ಮ ಅಪ್ಪನ ಜೊಲ್ಲರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕ್ಕಿ.
ಏನತ್ತ? ಹ್ಞೂ. ರೀ, ಹೌದು.
ನಿಮ್ಮ ಅಪ್ಪನ ಹೊಲಸು ಜೊಲ್ಲ ಬಿದ್ದದ, ಆ ತಾಟ್ ಬಂಗಾರದದ.
ಬಿದ್ದಾದ. ಹೌದು.
ಆ ಹೊಲಸು ತೊಳೆತನ ಬಂಗಾರ ತಾಟ್ನ ಕೈಯಾಗ ಹಿಡಿಯಲಕತ್ತಳು.
ಹೌದು ಹೌದು.
ಅವಾಗ ಹೇಳ್ತಾಳೆ ಹೆಣ್ಮಗಳು, 11 ವರ್ಷ ತನ್ನ ನಮ್ಮ ಸಂಸಾರ ಭಾರಿ ನಡೆದಿತ್ತು.
ಏನ್ ಹೇಳ್ತಾಳು? ನಡೆದಿತ್ತು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರು ಇರ್ಬೇಕು ಅಂದಂದಳು, ನಾರಿ ಇರ್ಬೇಕು ಅಂದಂದಳು.
ಹೌದಪ್ಪ ಹೌದು.
ಅವಾಗ ಹೇಳ್ತಾನವ, ನೋಡು ಈಗ ನಮ್ಮ ಅಪ್ಪಗ ವಯಸ್ಸಾಗ್ಯದ,
ಏನತ್ತ? ವಯಸ್ಸಾಗ್ಯದ.
ವಯಸ್ಸಾಗ್ಯದ ನಮ್ಮ ಅಪ್ಪಗ.
ಹೌದು.
ಯಪ್ಪ ತಿರುಗಿ ನೀ ಶಿರಹಟ್ಟಿಗೆ ಹೋಗಿ ದುಡ್ಕೊಂಡು ತಿನ್ನೋತೇನ ಹ್ಯಾಂಗ ಹೇಳಿ?
ಹ್ಯಾಂಗ ಹೇಳಿ?
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ ಅಂದ್ರೆ ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೇನ ಹ್ಯಾಂಗಿರ್ಲಿ?
ಹೌದು.
ನನಗ ಮಗ ಬೇಕು, ಹೆಂಡತಿ ಬೇಕು, ನಮ್ಮ ಅಪ್ಪ ಬೇಕಲ್ಲಕತ್ತ.
ಅಲ್ಲಕತ್ತ.
ಅವಾಗ ಹೆಂಡತಿ ಹೇಳ್ತಾಳ, ಈ ಮನ್ಯಾಗ ನಿಮ್ಮ ಅಪ್ಪ ಇರ್ಬೇಕಂದ್ರೆ ನಿಮ್ಮ ಅಪ್ಪನ ಜೊಲ್ಲ ತೊಳಿಲಾರ್ದಂಗ ಏನಾರೇ ಮಾಡ್ಕೊಂಡ್ ಬಾ, ಅವಾಗ ನಿಮ್ಮ ಅಪ್ಪಗೆ ಇರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದಳು.
ಏನತ್ತ? ಹೌದು.
ಯಾಕಾಗಲ್ಲ ನೀವ?
ಹಾ.
ಯಾಕಾಗಲ್ಲ ಅಂದ್ರೆ ಚಂತನ ನೌಕರಿ ಮಾಡಕ್ ಹೋಗಿ ಚಂಜಿಗೆ ಮನೆಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಸಮಯದೊಳಗ ಹೌದು.
ಯಾವ ಪರಿಣ?
ಮಣ್ಣಿನು
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯಾಗ ಕೊಟ್ಟ.
ಕೊಟ್ಟ.
ಕೊಟ್ಟ ಹೇಳ್ತಾನ, ತಗೋ ಇವು 30 ಮಣ್ಣಿನ ಪರಿಣಗಳದಾವ, ಒಂದು ತಿಂಗಳಿಗೆ ಆಗುವಷ್ಟದಾವ.
ಏನತ್ತ? ಅದಾವ.
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು.
ಹಾ.
ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ತೊಳಿಬೇಡ, ಎಡಗೈಲಿ ಒಯ್ದು ಹೊರಗೆ ಒಕ್ಕಡತ್ ಹೇಳ್ದ.
ಹೌದು.
ನಮ್ಮ ಅಪ್ಪನ ಜ್ವಲ ತೊಳಿಬೇಡ ಅಂದ, ಪರಿಣೆ ಒಯ್ದು ಹೊರಗೆ ಒಕ್ಕಡತ್ ಹೇಳ್ದ.
ಅಂದ. ಹೌದು.
ಹೆಂಡತಿ ಯಾಕಾಗಲ್ಲ ಅಂದ್ರು.
ಹೌದು.
ಯಾಕಾಗಲ್ಲ ಅಂತೇಳಿ 10 ದಿವಸ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಒಯ್ದು ಹೊರಗೆ ಒಕ್ಕಾಡಿದ್ರು.
ಹ್ಞೂ.
11ನೇ ದಿವಸ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಒಯ್ದು ಹೊರಗೆ ಒಕ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಇರ್ತಿದ್ದಿಲ್ಲ.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದ್ಲು.
ಹೌದು. ಬರುವುದಿಲ್ಲ. ಹಾ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ, ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 10 ವರ್ಷದ ಸಣ್ಣ ಕೂಸು ಮುತ್ಯನ ಜೋಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೋಲ ತೊಳೆದು ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು.
ತಳಮಳ ಹಲಕತ್ತು.
ಓಡ್ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳಿಯುವಂತ ಎಳಿ ಕೈಗಳದಾವ, ಆ ಹೊಲಸು ಮುದುಕನ ಜೋಲ ಯಾಕೆ ತೊಳಿಕತ್ತಿದಿ?
ಏನಂತ ಹೇಳಿ? ಹಾ. ಹೌದು. ಅಂತದ್ ಏನಾಗಿದೆ ನಿನಗ?
ಅಂತದ್ ಏನು ಪರಿಸ್ಥಿತಿ ಬಂದದ ಮಗನ ಅಂತೇಳಿ ತಾಯಿ ತೆಕ್ಕಿ ಹಾಕೊಂಡು ಅಳ್ಳಕತ್ತಳು.
ಹೌದು.
ಅವಾಗ 10 ವರ್ಷದ ಸಣ್ಣ ಕೂಸು ಹೇಳ್ತದ, ಯವ್ವ ಅಳಬೇಡ, ಯಾಕ ನಮ್ಮ ಮುತ್ಯನ ಜೋಲ ನಾ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯನ ಜೋಲ ಸೋರ್ಲಕತ್ತದ, ಅವ್ವ ಮುಂದೆ ನಿಮಗೆ ವಯಸ್ಸಾಗ್ತದ, ಆ ಸಮಯದೊಳಗನು ನಿಮ್ಮ ಬಾಯಾಗಿನ ಜ್ವಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣಿ ಎಲ್ಲಿ ಹುಡುಕಾಡಿ ಇವೇ ತೊಳೆದು ನಿನಗಿಡ್ಲಕತ್ತೀನಿ ಅವ್ವ ಅಂತದ್ 10 ವರ್ಷದ ಕೂಸ.
ಏನ್ ಹೇಳ್ತದ್ರಿ? ಅಳಬೇಡ. ಯಾಕ? ಆಗ್ಯಾದ. ಹೌದು. ಆಕದ. ಹೌದು. ತಾಯಿ ಮನಸ್ಸು ಕೇಳಿ ಮಗನ ಮನಸ್ಸು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆದಂಗ ಇರ್ಬೇಕಪ್ಪ ಮಾತು ಹೇಳಿದ್ರ.
ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆಯ್ತತ. ನನ್ನ ಮಗ ಹೇಳೋದನ್ನ ಕರೆಕ್ಟ್ ಐತಲ್ಲ, ನನಗ ಮುಂದೆ ವಯಸ್ಸಾಗ್ತದಲ್ಲ, ಇದೇ ಪರಿಸ್ಥಿತಿ ಬರ್ತದಲ್ಲ, ವಯಸ್ಸಾಗಿರ್ತಕ್ಕಂಥವ್ರಿಗೆ ನಾವು ನೋಡ್ಕೋಬೇಕಲ್ಲ ಅಂತ ಹೇಳಿ ತಿಳ್ಕೊಂಡು ಮತ್ತ ಹೆಣ್ಮಗಳು ಆ ಮಾವನ ಕಾಲಿನ ಮ್ಯಾಗಿನ ಧೂಳ ತನ್ನ ಸೆರಗಿಲಿ ಒರೆಸಿ ಮತ್ತು ಬಂಗಾರ ತಾಟ್ನಾಗ ಊಟ ಕೊಡ್ಲಕತ್ತಳತ್ತ ಹೆಣ್ಮಗಳು.
ಹೌದು ಹೌದು. ಹಾ. ಹೌದು. ಹೌದು. ಹೌದು.
ಇದು ಯಾರು ಮನುಷ್ಯರೇ ಇದು.
ಹೌದು.
10 ವರ್ಷದ ಕೂಸಿನ ಬಲೆ ಕೆಟ್ಟ ಬುದ್ಧಿ ಅದ.
ಅದ.
ಮತ್ತೆ ನೀವು ಬುದ್ಧಿ ಇಲ್ಲ ತಿಳಿ ಹ್ಯಾಂಗ ಹೇಳ್ತೀರಿ?
ಹೆಂಗ ಹೇಳ್ತೀರಿ ಸರ್?
ಹಡದ ತಾಯಿ ಮನುಷ್ಯ ಪರಿವರ್ತನೆ ಮಾಡ್ಯದ 10 ವರ್ಷದ ಕೂಸ ಮನುಷ್ಯ. ಹೆಣ್ಮಗಳು ಮತ್ತ ಬಂಗಾರ ತಾಟ್ನಾಗ ಮಾವು ಊಟ ಕೊಡ್ಲಕತ್ತಾಳ.
ಅಕ್ಕಿನೂ ಮನುಷ್ಯ.
ಬಂಗಾರ ತಾಟ್ನಾಗ ಉಣ್ತಕ್ಕಂಥ ಮುತ್ಯನ ಮನುಷ್ಯನೇ ಅದಾನ.
ಹೌದು.
ಮತ್ ಇವ್ರು ಎಲ್ಲಾರು ಚಂದ ಅದಾರ, ಒಂದು ಕುಟುಂಬ ಚಂದ ಆಯ್ತು. ಮತ್ ಇವ್ರು ಮನುಷ್ಯರು ಶ್ರೇಷ್ಠ ತಿರೋ ಏನು ಕಡಿಮೆ ತಿರೋ?
ಹೆಂಗ್ರಿ ಸರ್?
ಆ?
ಹಾ.